ನೋಡ್ರಿ, ಇಲ್ಲಿ ಒಂದು ವೃತ್ತ ಹಾಕಿದೀನಿ. ವೃತ್ತ ಹೌದಲ್ಲ ಅದು? ಆ ಆ ವೃತ್ತದಲ್ಲಿ ಏನು ಬರ್ದೀನಿ ನಾನು? ಒಂದರಿಂದ ಹತ್ತರವರೆಗೆ ಸಂಖ್ಯೆ ಬರ್ದೀನಿ. ಆದರೆ ಸೀರಿಯಲ್ ಪ್ರಕಾರ ಬರ್ದಿಲ್ಲ, ಜಾಗ ಚೇಂಜ್ ಮಾಡಿದ್ದೀನಿ, ಹೌದಾ? ನಿಮ್ಮ ಕೈಯಲ್ಲಿ ಸ್ಟ್ರಾ, ಕಲ್ಲು, ಬೀಜ ಮತ್ತೆ ಡಬ್ಬಿ, ಆಮೇಲೆ ಮುಚ್ಚಳಗಳನ್ನು ಕೊಟ್ಟಿದ್ದೀನಿ, ಕೊಟ್ಟಿನಲ್ಲ?
ಡಬ್ಬಿ. ಮತ್ತೆ ಪೆನ್.
ನಾ ಯಾರ ಹೆಸರು ಹೇಳ್ತೀನಿ, ಅವ್ರು ಏನು ಮಾಡಬೇಕು? ನಿಮ್ಮ ವಸ್ತುಗಳು ಎಷ್ಟವ ಅಂತ ಎಣಿಸಿ ನೀವೇನು ಮಾಡಬೇಕು? ಆ ವೃತ್ತದಲ್ಲಿರುವಂಥ ಸಂಖ್ಯೆಗೆ ಸರಿಯಾದ ಸಂಖ್ಯೆಗೆ ವೃತ್ತ ಹಾಕ್ಬೇಕು, ಸರಿನಾ? ವಸ್ತು ತೈಮೂರ್ ಎಣಿಸ್ತಾನ.
ಎರಡು, ಮೂರು, ಮೂರು, ನಾಲ್ಕು, ನಾಲ್ಕು, ಐದು,
ಹ್ಮ್ ಆರು ಅದವ. ಆರು ಸಂಖ್ಯೆ ಎಲ್ಲಿ ನೋಡಪ್ಪು, ಅಲ್ಲಿ ಹೋಗು, ಬೋರ್ಡ್ ಮುಂದೆ ಹೋಗು ನೀನು. ಆರು ಸಂಖ್ಯೆ ಎಲ್ಲ ತೋರ್ಸು. ವೆರಿ ಗುಡ್. ವೃತ್ತ ಹಾಕಲ್ಲಿ.
ನೀನೇ ತಗೋ.
ಶಾಬಾಷ್. ಆದಮ್, ನಿನ್ನಲ್ಲಿ ಬೀಜಗಳು ಎಷ್ಟದವ ಎಣಸು?
ಒಂದು, ಎರಡು, ಮೂರು, ಮೂರು.
ಮೂರದವ. ಮೂರ್ ಸಂಖ್ಯೆ ಎಲ್ಲದ ತೋರ್ಸ್ ಫಸ್ಟ್. ಹಾ, ವೃತ್ತ ಹಾಕದಕ್ಕ. ಸಾನ್ನಿಧ್ಯ, ನೀ ಎಣಸು, ಎಷ್ಟದವ ನಿನ್ನಲ್ಲಿರುವಂತವು?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಹತ್ತದವ. ಹತ್ತು ಸಂಖ್ಯೆ ಎಲ್ಲ ಅಂತ ತಂಗಿಯಲ್ಲಿ. ಯಾಸ್, ಶಬಾಷ್. ರಾಕೇಶ್, ನಿನ್ನಲ್ಲಿರುವಂತ ಪೆನ್ನುಗಳು ಎಷ್ಟದವಪ್ಪಿ ಎಣಸು?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಏಳು,
ಏಳದವ. ಏಳು ಸಂಖ್ಯೆ ಎಲ್ಲದಲ್ಲಿಪ್ಪಿ? ಹಾ. ಅನಮ್ಮ, ನಿನ್ನಲ್ಲಿರುವಂತ ಅವು ಎಷ್ಟದವ?
ಎಂಟು,
ಐದದವ. ಹ್ಮ್ ಐದು ಸಂಖ್ಯೆ ಎಲ್ಲದಲ್ಲಿ? ಐದು ಎಲ್ಲದ? ಹಾ, ಹಾಕದಕ್ಕೆ.
ಎಂಟು.
ಕುಮಾರ್, ನಿನ್ನಲ್ಲಿ ಎಷ್ಟು ಸ್ಟ್ರಾ ಆಗದಳಪ್ಪಿ ಎಣಸು?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಹಾ, ಸರಿ. ಎಂಟು ಸಂಖ್ಯೆ ಎಲ್ಲದಲ್ಲಿ ತೋರ್ಸು. ಹಾ, ಹಾಕು. ವೃತ್ತ ಹಾಕಕ್ ನಿಲ್ತದ. ನಿನ್ನಲ್ಲಿ ಎಷ್ಟು ಡಬ್ಬಗಳ ನೋಡಪ್ಪು, ಎಣಸು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು.
ಹ್ಮ್ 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 ಒಂಬತ್ತದವ. ಒಂಬತ್ತು ಸಂಖ್ಯೆ ಎಲ್ಲದಪ್ಪು ಅಲ್ಲಿ? ಬೇಗ ತೋರಿಸ್ಬೇಕು. ವೆರಿ ಗುಡ್, ಹಾಕ್. ಶಬಾಷ್. ಎಲ್ಲರೂ ಜಾಣ್ರಲ್ಲ ನೀವು? ಸಾಕ್ಷಿ, ನಿನ್ನಲ್ಲಿ ಎಷ್ಟು ಹೂವು ಅದವ?
ಒಂದು.
ಆ, ಅಲ್ಲಿ ಒಂದೆಲ್ಲದ? ಒಂದು ತೋರ್ಸು, ಒಂದು. ಹಾ, ಹಾಕದಕ್. ನಿಂಗಪ್ಪ, ನಿನ್ನಲ್ಲಿ ಎಷ್ಟದ ನೋಡಿ ಎಣಸು.
ಒಂದು, ಎರಡು, ಮೂರು, ನಾಲ್ಕು.
ಹಾ, ನಾಲ್ಕು ಎಲ್ಲದ? ಇನ್ನೂ ಯಾವ ಸಂಖ್ಯೆ ಉಳ್ದವ ಅಲ್ಲಿ ಹಾಕ್ಲಾರ್ದು? ಅದು ಏನದು?
ಎರಡು.
ಮತ್ತ ಸೊನ್ನೆ ಮತ್ತು ಎರಡು ಉಳ್ದವಲ್ಲ. ಒಂದರಿಂದ ಹತ್ತು ಎಲ್ಲ ಗೊತ್ತಾಯ್ತಾ? ತಿಳ್ಕೊಂಡ್ರಿ?